जय बोलो भारत माता की जय, बोलो भारत माता की।
yalahankaದಲ್ಲಿ ಸ್ಟಾರ್ಟ್ ಮಾಡಿ 4 ಜನದಿಂದ ಸ್ಟಾರ್ಟ್ ಮಾಡಿದ್ದು ಇವತ್ತು 60 ಜನದ ಮೇಲೆ ಸದಸ್ಯರಾಗಿದ್ದಾರೆ.
ನಮ್ಮ ಜಯರಾಮಣ್ಣ ಇದನ್ನು ಸ್ಥಾಪನೆ ಮಾಡಿದಂದು ಕರ್ನಲ್ ಅಮರ್ನಾಥ್ ಸರ್ ಅವರೆಲ್ಲ ಸೇರ್ಕೊಂಡ್ಬಿಟ್ಟು ಇದನ್ನು ದೊಡ್ಡ ಮಟ್ಟಕ್ಕೆ ಹೋಗಬೇಕು ಅಂತ ಒಂದು ಚಿಕ್ಕ ಹೆಜ್ಜೆಯನ್ನು ಇಟ್ಟಿದ್ದು ಆ ಕ್ಷಣ.
ಕರ್ನಲ್ ಅಮರ್ನಾಥ್
ತಾಯಿ ಮತ್ತೆ ತಾಯಿ ಭೂಮಿ ಏನಿದೆ ಅದು ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾದ್ದು ಅಂತ.
ಟೀಮ್ ಯೋಧ ನಮನ ಬಹಳ ಅದ್ಭುತವಾದಂತಹ ಕೆಲಸ ಮಾಡ್ತಿದೆ. ಯುವಕರು, ಯುವತಿಯರು, ತರುಣ ತರುಣಿಯರೆಲ್ಲರೂ ಕೂಡ ಸೇರಿ ಮಾಡ್ತಕ್ಕಂಥ ಈ ಕೆಲಸಕ್ಕೆ ನಾವೆಲ್ಲರೂ ಕೂಡ ಯಾವುದಾದ್ರೂ ಒಂದು ರೀತಿಯಲ್ಲಿ ನಾವು ಪೋಷಿಸೋಣ, ಸಮರ್ಥಿಸೋಣ. ನಾವೆಲ್ಲರೂ ಕೂಡ ಆವಾಗಲೇ
ಸರ್, ನಾವು ಟೀಮ್ ಯೋಧ ನಮನ ಸ್ಟಾರ್ಟ್ ಮಾಡಿದಾಗ ಚಿಕ್ಕದಾಗಿ ಒಂದು 4 ಜನದಿಂದ ಸ್ಟಾರ್ಟ್ ಮಾಡಿದ್ದು. ಅದು ನಮ್ಮ ಜಯರಾಮ್ ಸರ್ ಪರಿಚಯ ಮಾಡಿದ್ದು ನಮ್ಮ ಟೀಮ್ ಯೋಧ ನಮನ. yalahankaದಲ್ಲಿ ಸ್ಟಾರ್ಟ್ ಮಾಡಿ 4 ಜನದಿಂದ ಸ್ಟಾರ್ಟ್ ಮಾಡಿದ್ದು ಇವತ್ತು 60 ಜನದ ಮೇಲೆ ಸದಸ್ಯರಾಗಿದ್ದಾರೆ. ಇದ್ರ ಜೊತೆಗೆ ಆವತ್ತಿಂದ ಬೆಳೆಸ್ಕೊಂಬರೋದಕ್ಕೆ ಸುಮಾರು ಜನ ಇದನ್ನು ಎಲ್ಲರೂ ಶ್ರಮ ಇದೆ ಮತ್ತು ಎಲ್ಲರ ದುಡ್ಡಿನ ಪರಿಶ್ರಮನೂ ಇದರಲ್ಲಿ ಇದೆ. ಆಮೇಲೆ ನಾವು ಕಾರ್ಗಿಲ್ ವಿಜಯೋತ್ಸವ ಚಿಕ್ಕದಾಗಿ ಒಂದು ಸ್ಟೇಜ್ ಹಾಕಿ ಒಂದು 100 ಜನನ ಸೇರಿಸಿ ಚಿಕ್ಕದಾಗಿ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಮಳೆ ಕೂಡ ಬರ್ತಾಯಿತ್ತು. ಇದು ಮಳೆ ಸೀಸನ್ನು ಆ ಟೈಮ್ ಇರೋದ್ರಿಂದ ಮಳೆ ಕೂಡ ಬರ್ತಾಯಿತ್ತು, ಡಿಸ್ಟರ್ಬ್ ಆಗ್ತಾಯಿತ್ತು. ಆದರೂ ಕೂಡ ಕಾರ್ಯಕ್ರಮ ಯಶಸ್ವಿ ಆಗ್ತಾಯಿತ್ತು. ಮತ್ತು ಲಾಸ್ಟ್ ಟೈಮ್ ಕೂಡ ಒಂದು 300 ಜನ ಮೇಲೆ ಸೇರಿದ್ರು ಕಾರ್ಯಕ್ರಮದಲ್ಲಿ. ಮಳೆ ಬಂದು ತುಂಬ ಡಿಸ್ಟರ್ಬ್ ಆಯಿತು. ಹಂಗಾಗಿ ಈ ಸರಿ ಆ ಮಳೆಗೆ ಎಲ್ಲೂ ಡಿಸ್ಟರ್ಬ್ ಆಗಬಾರ್ದು ಅಂತ ಒಂದು ಉದ್ದೇಶಕ್ಕೆ ಅಂಬೇಡ್ಕರ್ ಭವನನ ಫಿಕ್ಸ್ ಮಾಡ್ಕೊಂಡ್ವಿ. ಆದರೆ ಭಯ ಆಯಿತು. ಯಾಕಂದರೆ ಇದು ದೊಡ್ಡ 500 ಸೀಟ್ ಇರೋ ಒಂದು ದೊಡ್ಡ ಒಂದು ಭವನ. ಈ ಒಂದು ಭವನದಲ್ಲಿ ಅಷ್ಟು ಜನ ಬರ್ತಾರಾ? ಒಂದು ದೇಶಭಕ್ತಿ ಕಾರ್ಯಕ್ರಮ ಅಂತಂದರೆ ಸುಮಾರು ಜನಕ್ಕೆ ಒಂಥರ ಬೋರಿಂಗು. ಸಿನಿಮಾಗೆ ಹೋಗ್ತಾರೆ, 3 ಅವರ್ ಕೂತ್ಕೊತಾರೆ, ಬೇರೆ ಬೇರೆ ಗೇಮು ಅದು ಇದು ಅಂತ ಅಂದ್ಬಿಟ್ಟು ಸುಮಾರು ಸಮಯ ವೇಸ್ಟ್ ಮಾಡ್ತಾರೆ. ಬಟ್ ದೇಶಭಕ್ತಿ ಕಾರ್ಯಕ್ರಮ ಅಂತ ಬಂದಿದ ತಕ್ಷಣ ಅದು ಯಾಕೋ ಒಂದು 1 ಅವರ್ ಕೂತ್ಕೊಳ್ಳೋಕ್ಕೂ ಪೇಷನ್ಸ್ ಇರಲ್ಲ.
ಹಂಗಾಗಿ ನಮಗೆ ಒಂದು ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಆಯಿತು. ಆದರೂ ಕೂಡ ನಮ್ಮೆಲ್ಲರ ಟೀಮ್ ಯೋಧ ನಮನ ಪೂರ್ವಭಾವಿ ಸಭೆಗಳು ಮಾಡಿ ಒಬ್ಬೊಬ್ಬರು ಅವ್ರ ಮನೆಯವ್ರನ್ನ ಅವ್ರ ಫ್ಯಾಮ್ಲಿ ಜೊತೆ ಇನ್ನೂ ಅದು ಜನಕ್ಕೆ ತಿಳಿಸಿ ಅಂತ ಹೇಳಿದಾಗ ಅವರೆಲ್ಲರೂ ಕೂಡ ಶ್ರಮಪಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನಮ್ಮ ಟೀಮ್ ಯೋಧ ನಮ್ಮ ಸದಸ್ಯರು ಎಲ್ಲರೂ ಕಷ್ಟಪಟ್ಟಿದ್ದಾರೆ. ಎಲ್ಲ ಮನೆ ಮನೆಗೆ ಹೋಗಿ ಇನ್ವೈಟ್ ಮಾಡಿದ್ದಾರೆ. ಅದಕ್ಕೆ ಇವತ್ತು ಈ ಒಂದು ಅಂಬೇಡ್ಕರ್ ಭವನ ಹತ್ರ ಹತ್ರ 600 ಜನ ಮೇಲೆ ಸೇರಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಒಂದು ಮೈಲ್ಗಲ್ಲು ನೀವು ಹೇಳ್ದಂಗೆ ಅಲ್ಲಿ ಗಲ್ಲಿಗಳಲ್ಲಿ ಮಾಡ್ತಾಯಿದ್ದು ಟೀಮ್ ಯೋಧ ನಮನ ಇವತ್ತು ಇಲ್ಲಿ ಗಂಟ ಬಂದಿದೆ ಅಂತಂದರೆ ಎಲ್ಲರೂ ಸಹಕಾರ ಇಲ್ಲಿವರೆಗೂ ಬಂದಿದೆ. ಮತ್ತು ನೀವು ಹೇಳ್ದಂಗೆ ಅಲ್ಲಿವರೆಗೂ ಕಲಾಕ್ಷೇತ್ರವರೆಗೂ ಬೆಳಿಬೇಕು ಅಂತ ನೀವು ಹೇಳಿದ್ದೀರ. ನಿಮ್ಮ ಮಾತು ಮೇಲೆ ನಡೀಲಿ, ಯಾಕಂತಂದರೆ ಅಲ್ಲಿವರೆಗೂ ಬೆಳೀಲಿ. ನಮ್ಮ ಟೀಮ್ ಯೋಧ ನಮನಕ್ಕೆ ಇವತ್ತು ಬಂದಿರೋ ಗಣ್ಯರು ಮುಖ್ಯವಾಗಿ ಅವರಿಗೆ ಧನ್ಯವಾದಗಳು ತಿಳಿಸ್ಬೇಕು. Krishna Bhat sir, high court judge ಅವರು, ನಿವೃತ್ತರು ಅವರಿಗೆ, ಮತ್ತು ನಮ್ಮ ಜನಪ್ರಿಯ ಶಾಸಕರಾದ SR Vishwanath sir ಅವರಿಗೆ, ಮತ್ತು ಜ್ಞಾನಾನಂದಗಿರಿ ಸ್ವಾಮೀಜಿಯವರು ಕೂಡ ನಾವು ಕರೆದಿದ ತಕ್ಷಣ ಬಂದು ಪಾಪ ಅವರಿಗೆ ಆರೋಗ್ಯ ಕೂಡ ಏರುಪೇರಿತ್ತು, ಆದರೂ ಕೂಡ ಅವ್ರು ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಿ ಮುಗಿಸ್ಕೊಂಡು ಅಲ್ಲಿಂದ ಪಾಪ ಅವರು ಹಾಸ್ಪಿಟ್ಲಿಗೆ ತೆರಳಿದ್ದಾರೆ. ಅದಾದ ನಂತರ major Ganapathi Hegde sir, captain Manjunath sir ಅವರು, ಮತ್ತು ಸಂಜಯ್ ಮೆಹ್ತಾ ಸರ್ ಅವರು, ಸತ್ಯನಾರಾಯಣ ಸರ್, ಚಿರಂಜೀವಿ ಬ್ಲಡ್ ಬ್ಯಾಂಕಿಂದ ಸುಮಾರು ಜನಕ್ಕೆ ಆಕ್ಸಿಜನ್ ಟೈಮಲ್ಲಿ ಕೂಡ ಕೊರೋನಾ ಟೈಮಲ್ಲಿ ಆಕ್ಸಿಜನ್ ಎಲ್ಲ ಕೊಟ್ಟಿದ್ದಾರೆ. ಅವರು ಕೂಡ ಬಂದಿದ್ದಾರೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ. ಹಲವಾರು ಸಮಾಜಮುಖಿ ಸೇವೆ ಮಾಡಿದವರಾಗಿರಲಿ, ಡಾಕ್ಟ್ರುಗಳಾಗಲಿ ಎಲ್ಲರೂ ಬಂದಿದ್ದಾರೆ. ನಮಗೆ ಕಾರ್ಯಕ್ರಮ ಇಷ್ಟು ಜನ ಗೆಸ್ಟ್ಗಳು ಕರೆಸಿದ್ದೀವಿ, ಎಲ್ಲ ಡಿಸ್ಟರ್ಬ್ ಆಗುತ್ತೆ ಅಂದ್ಕೊಂಡ್ವಿ, ಬಟ್ ಎಲ್ಲೂ ಕೂಡ ಆ ಒಂದು ಪರಿಸ್ಥಿತಿ ಬಂದಿಲ್ಲ. ಯಾಕಂದರೆ ಇನ್ನೊಂದು ಆಪ್ರೇಷನ್ ಸಿಂಧೂರ್ ಮತ್ತು ಕಾರ್ಗಿಲ್ ವಿಜಯೋತ್ಸವ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ವಿ. ಆದರೆ ಕೆಲವರು ನಮ್ಮ ಯೋಧರು ಮುಖ್ಯಸ್ಥರು ಹೇಳಿದ್ರು, ಆಪ್ರೇಷನ್ ಸಿಂಧೂರ್ ಇನ್ನೂ ಮುಗಿದಿಲ್ಲ, ಅದಕ್ಕಾಗಿ ನೀವು ಎಲ್ಲೂ ಕೂಡ ಅದರ ಪ್ರಸ್ತಾವ ಬೇಡ, ಅದರದ್ದು ಸ್ಟೋರಿ ಕೂಡ ಎಲ್ಲೂ ರಿವೀಲ್ ಮಾಡೋಕ್ಕೆ ಹೋಗಬೇಡಿ, ಈಗ ನೀವು ಕಾರ್ಗಿಲ್ ವಿಜಯೋತ್ಸವ ಅಂತಲೇ ಮಾಡಿ, ಅದು ನಿಮಗೆ ಉತ್ತಮ ಅಂತ ಹೇಳಿದ್ದಕ್ಕೆ ನಾವು ಓನ್ಲಿ ಕಾರ್ಗಿಲ್ ವಿಜಯೋತ್ಸವ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಆಪ್ರೇಷನ್ ಸಿಂಧೂರ್ ಕೂಡ ವಿಜಯೋತ್ಸವ ಆದಮೇಲೆ ಅದು ಕೂಡ ಆಚರಣೆ ಮಾಡ್ತೀವಿ.
ಶ್ರಮಕ್ಕೆ ಪ್ರತಿಫಲ ಸಿಕ್ಕಿದೆಯಾ?
ನಮ್ಮ ಶ್ರಮಕ್ಕೆ 100 ಪಟ್ಟು ಪ್ರತಿಫಲ ಸಿಕ್ಕಿದೆ ಸರ್. ಯಾಕಂತಂದರೆ ನೀವು ನೋಡಿದ್ದೀರಾ, ನಿಮ್ಮ ಕಣ್ಮುಂದೆ ನೀವು ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಇದ್ದೀರಾ, ಜನ ನೋಡಿದ್ರಿ, ಕಾರ್ಯಕ್ರಮ ಈ ಭಾಷಣ ನೋಡಿದ್ರಿ, ನಮಗೂ ಕೂಡ ಒಂಥರ ಒಳ್ಳೆಯ ಅನುಭವ ಆಯಿತು. ಈಗ ಮಾಡ್ಬೋದು ಧೈರ್ಯ ಬಂತು ಈಗ. ಆಯಿತು ಸರ್. ನಮ್ಮ ಶ್ರಮ ಪ್ರತಿಫಲ.
ಸರ್, ಒಂದು ಎರಡೆರಡು ಸಲ.
ಯೋಧ ನಮನ ಅನ್ನೋ ಒಂದು ಹೆಸರು ಇದು ಹೇಗೆ ಬಂತು ಅಂದರೆ, ನಮ್ಮ ಚಕ್ರವರ್ತಿ ಸೂಲಿಬೆಲೆ ಅಣ್ಣ ಅವ್ರ ಮನೆಯಿಂದ ಇದಕ್ಕೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿದ್ದಂಥದ್ದು 2019ರಲ್ಲಿ. ನಮ್ಮ ನಿವೃತ್ತರು ಆಗಿರೋಂಥ ನಮ್ಮ ಜಯರಾಮಣ್ಣ ಇದನ್ನು ಸ್ಥಾಪನೆ ಮಾಡಿದಂಥ ಕರ್ನಲ್ ಅಮರ್ನಾಥ್ ಸರ್ ಅವರೆಲ್ಲ ಸೇರ್ಕೊಂಡ್ಬಿಟ್ಟು ಇದನ್ನು ದೊಡ್ಡ ಮಟ್ಟಕ್ಕೆ ಹೋಗಬೇಕು ಅಂತ ಒಂದು ಚಿಕ್ಕ ಹೆಜ್ಜೆಯನ್ನು ಇಟ್ಟಿದ್ದು ಆ ಕ್ಷಣ.
ಕರ್ನಲ್ ಅಮರ್ನಾಥ್.
ಬಟ್ ಇವತ್ತಿನ ದಿವಸ yalahanka ಭಾಗದಲ್ಲಾಗಿರ್ಬೋದು, ಎಂಟೈರ್ ಕರ್ನಾಟಕ ಎಲ್ಲ ಇದರಲ್ಲೂ ಕೂಡ ನಮ್ಮ ಟೀಮ್ ಯೋಧ ನಮನ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾಯಿದೆ. ಹೆಮ್ಮೆ ವಿಷಯ ಏನಂತ ಅಂದರೆ, ಪ್ರತಿಯೊಬ್ಬರು ಕೂಡ ಎಷ್ಟೇ ಕೆಲಸ ಇರಲಿ, ಬ್ಯುಸಿ ಶೆಡ್ಯೂಲ್ಸ್ ಇರಲಿ, ಎಲ್ಲೇ ಇರಲಿ, ಒಂದ್ಸಲ ಯಾರೋ ಫೋನ್ ಮಾಡಾಗಿರ್ಬೋದು, ನಾವಾಗಿರ್ಬೋದು, ಜಯರಾಮಣ್ಣ, ದಾಮೋದರ್ ಯಾರೇ ಫೋನ್ ಮಾಡಲಿ, ಜಸ್ಟ್ ಆಯ್ತಣ್ಣ ಬರ್ತೀವಿ ಅಂತ ಹೇಳ್ಬಿಟ್ಟು ಅವರ ಖುಷಿಯಿಂದ ಬರ್ತಾರೆ. ಇಲ್ಲಿ ಬಂದಿರೋ ಪ್ರತಿಯೊಬ್ಬ ವಾಲಂಟಿಯರ್ಸು ಕೂಡ ಎಲ್ಲರಿಗೂ ಕೂಡ ನಮ್ಮ ಇವತ್ತಿನ ಕಾರ್ಯಕ್ರಮದವರಿಗೆ ತುಂಬ ಹೃದಯ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಮುಂದಿನ ಕೂಡ ಒಂದು ಇನ್ನೂ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮಗಳು ಹಮ್ಮಿಕೊಂತೀವಿ. ಎಲ್ಲರೂ ಸಪೋರ್ಟು ಆಮೇಲೆ ಆಶಯ ಇರಲಿ ಸರ್.
ನಿಮ್ಮ ಹೆಸರು?
ಇವತ್ತೊಂದು ಈ ಒಂದು ಕಾರ್ಯಕ್ರಮಕ್ಕೆ ಈ ಟೀಮ್ ಯೋಧ ನಮನಗಳ ಕಾರ್ಯಕ್ರಮ ಒಂದು ಅದ್ಭುತವಾದಂಥ ಕಾರ್ಯಕ್ರಮ.
ನನಗೆ ಸೇನೆಯಲ್ಲಿ ಆದಂಥ ಒಳ್ಳೆಯ ಅನುಭವಗಳು ಅಥವಾ ಕೆಟ್ಟ ಅನುಭವಗಳಂತಿಲ್ಲ, ನನಗೆ ಸಿಕ್ಕಿದಂಥ ಒಳ್ಳೆಯ ಕಡಿಮೆ ಅವಕಾಶದಲ್ಲಿ ನಾನು ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಬೇಕಾಯಿತು. ನನಗೆ ಸಿಕ್ಕಿದಂಥ ಒಂದು ಭಾಗ್ಯ ಏನಂತಂದರೆ, ಈ ಒಂದು commendation South Western Command Army General ಅವರಿಂದ ಈ ಒಂದು ಸಾಧನಾ ಒಂದು ಪದಕ ಕೊಟ್ಟಿದ್ದಾರೆ. ಯೋಧರಿಗೆ ಇವತ್ತಿನ ದಿವಸ ನಾವಿದ್ದಂಥ ಸಮಯ ಬೇರೆ, ಯೋಧರಿಗೆ ಈಗಿನ ಸರ್ಕಾರ, ಈಗಿನ ಒಂದು ಕೇಂದ್ರ ಸರ್ಕಾರ ನೀಡಿರುವಂಥ ಯೋಜನೆಗಳು ಬೇರೆ ಇದೆ. ಎಲ್ಲರಿಗೂ ಒಳ್ಳೆಯದಾಗಬೇಕು, ಎಲ್ಲ ಮನೆಯಲ್ಲೂ ಒಬ್ಬೊಬ್ಬರು ಸೈನಿಕರು ಹುಟ್ಟಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಹೀಗೆ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಭಾಳ ಹಿರಿಯರು ಮಾತಾಡಿ ಹೇಳಿದರು, ಸೈನ್ಯ ಏನು, ಸೈನ್ಯ ಶಕ್ತಿ ಏನು, ನಮ್ಮ ದೇಶದ ಶಕ್ತಿ ಇವತ್ತಿಂದ ಏನು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ಅಭಿನಂದನೆಗಳು. ಈ 26ನೇ ವರ್ಷದ ಏನು ಕಾರ್ಗಿಲ್ ವಿಜಯೋತ್ಸವ ಎಲ್ಲರಿಗೂ ಶುಭವಾಗಲಿ. ಎಲ್ಲರಿಗೂ ಈ ಸೇನೆಯಲ್ಲಿ ತ್ಯಾಗ ಮಾಡಿದಂಥ ಎಲ್ಲ ಮನೆ ಕುಟುಂಬದವರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. Thank you so much.
Operation ಸಿಂಧೂರ್ನಲ್ಲಿ ಅದರಲ್ಲಿ ತಮ್ಮ ಒಂದು ಏನು ಪರಾಕ್ರಮ, ತಮ್ಮ ಸ್ಟ್ರಾಟಜಿ, ಆ ವೈಜ್ಞಾನಿಕವಾದ ಒಂದು ಸ್ಪಷ್ಟತೆ, ಒಂದು ಪ್ರೆಸಿಷನ್, ಆ ಪ್ರೆಸಿಷನ್ ಅಟ್ಯಾಕ್. ಇವತ್ತು ತಮಾಷೆಗೆ ಹೇಳಿದ್ರು, ನಾವು ಬ್ರಹ್ಮೋಸ್ ಬೇಕಂದ್ರೆ ಪಾಕಿಸ್ತಾನಕ್ಕೆ ಕೊಡ್ತೇವೆ, ಎಲ್ಲಿ ಎಲ್ಲಿ ಬೇಕು ಅಂತ ಹೇಳಿ ಅಂತ. ಅಂದ್ರೆ ಅದನ್ನು ಅವರು ರಂಜನೀಯವಾಗಿ ಹೇಳಿದ್ದೇನಂತಂದ್ರೆ, ನಾವೇನು ನಿರ್ದಿಷ್ಟವಾದ ಟಾರ್ಗೆಟ್ಗಳನ್ನು, ಯಾವುದೇ ಅನಾವಶ್ಯಕ ಜೀವಹಾನಿ ಆಗದ ಹಾಗೇನೆ ನಿರ್ದಿಷ್ಟವಾದ ಟಾರ್ಗೆಟ್ಗಳು ಎಲ್ಲಿಂದ ನಮಗೆ ಥ್ರೆಟ್ ಬರ್ತಾ ಇತ್ತು ಅಂತ ಟಾರ್ಗೆಟ್ಗಳನ್ನು ಮೊದಲೇ ಐಡೆಂಟಿಫೈ ಮಾಡಿ ರಾತ್ರಿ 1:30 ಗಂಟೆ ಹೊತ್ತಿಗೆ ಎಲ್ಲರೂ ಮಲಗಿದ್ದಾಗ ಇವರ ಒಂದು ಪ್ರೆಸಿಷನ್ ಅಟ್ಯಾಕ್ ಅನ್ನು ಮಾಡಿದರು. ಇಂಥ ಕೆಲಸ ನಡಿಬೇಕಿದೆ ಅಂತಂದ್ರೆ ಈ ಸೈನಿಕರು ಇವರ ಸನ್ನದ್ಧತೆ, ಅದಕ್ಕಾಗಿ ಅವರು ಮಾಡತಕ್ಕಂಥ ತ್ಯಾಗ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ಶಾಸಕರನ್ನು ಚೆನ್ನಾಗಿ ಒಂದು ವಿಶ್ಲೇಷಣೆ ಮಾಡಿದರು. ನನಗೆ ಅದು ಬಹಳ ಈ ಸಂದರ್ಭದಲ್ಲಿ ಸೂಕ್ತ ಅಂತ ಅನ್ನಿಸ್ತು. ಏನು ಸೂಕ್ತವಾಗಿದೆ? ಕ್ರಿಕೆಟ್ ಒಂದು ಮ್ಯಾಚ್ ವಿನ್ ಆಗ್ಬೇಕಂತಂದ್ರು ನಾವು ನೋಡ್ತೇವೆ, ಕ್ರಿಕೆಟ್ ಮ್ಯಾಚ್ನಲ್ಲಿ ಝೀರೋ ಲಾಸ್ನಲ್ಲಿ ಯಾವ ಮ್ಯಾಚ್ ವಿನ್ ಆಗಿದ್ದು ನಾವು ನೋಡಿಲ್ಲ. ಅಂದ್ರೆ ಒಂದು ವಿಕೆಟ್ ಪತನ ಆಗದೆ ನಾವು ನೋಡೇ ಇಲ್ಲ. 6 ವಿಕೆಟ 7 ವಿಕೆಟ ಬಿದ್ದಿರ್ತವೆ. ಈಗಲೂ ಕ್ರಿಕೆಟ್ ಮ್ಯಾಚ್ ಇವತ್ತು ನಡೀತಾ ಇರಬಹುದೆಲ್ಲಾದರೂ. ಆದ್ರೆ ನಾವು ಅದನ್ನು ವಿನ್ ಆಗಿದ್ದಾಗ ಎಷ್ಟು ವಿಕೆಟ್ ಹೋಗಿದೆ ಅಂತ ಯಾರು ಕೇಳಿದಂತ ಸಂದರ್ಭ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿರ್ಲಿಕ್ಕಿಲ್ಲ. ವಿನ್ ಆದ್ವಿ ಅಂತ ಹೇಳುವಂಥದ್ದು, ಕಪ್ ಯಾರಿಗೆ ಸಿಕ್ತು ಅಂತ ಹೇಳುವಂಥದ್ದು ಪ್ರಾಮುಖ್ಯವಾಗಿ ಗಮನಕ್ಕೆ ಬರುವಂತಹದ್ದು. ಇಂತಹ ಸಂದರ್ಭದಲ್ಲಿ ಇವತ್ತು ದೇಶದಲ್ಲಿ ಕೆಲವರು ಅದನ್ನು ಚರ್ಚೆ ಮಾಡ್ತಾ ಇದ್ದಾರೆ. ಏನಂತ, ನಮ್ಮ ಸೈನಿಕರು ಎಷ್ಟು ವಿಮಾನ ನಮ್ದು ನಾವು ಕಳ್ಕೊಂಡಿದ್ದೇವೆ ಅಂತ ಹೇಳೋದನ್ನು ಲೆಕ್ಕ ಕೊಟ್ಟಿಲ್ಲ ಅಂತ ಹೇಳುವಂಥದ್ದು. ಇದನ್ನು ನಾವು ನಿಜವಾಗಿ ಅರ್ಥದಲ್ಲಿ ಇದನ್ನು ವಿಶ್ಲೇಷಣೆ ಮಾಡಿದರೆ ಅಂತಹ ಚರ್ಚೆಗಳ ಹಿಂದೆ ಏನ್ ನಡೀತಾ ಇದೆ ಅಂತ ಹೇಳುವಂಥದ್ದು ನಾವು ವಿಶ್ಲೇಷಣೆ ಮಾಡ್ತಾ ಇಲ್ಲ. ಇದು ಒಂಥರ ಬೌದ್ಧಿಕ ದಿವಾಳಿತನ. ಏನು, ಸೈನಿಕರ ತ್ಯಾಗವನ್ನು ಅವಗಣನೆ ಮಾಡಿ ಏನೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ನಷ್ಟ, ನಮ್ಮ ಇಷ್ಟು ದೊಡ್ಡ ಒಂದು ಯುದ್ಧದಲ್ಲಿ, ಇಂಥ ಹೋರಾಟದಲ್ಲಿ, ಇದು ಯುದ್ಧ ಅಲ್ಲ, ಇದು ಪ್ಲ್ಯಾಂಡ್ ಅವರನ್ನು ಲಿಕ್ವಿಡೇಷನ್, ಅದು neutralisation of the enemy efforts. So ಇಂಥ ಒಂದು ಎಫರ್ಟ್ನಲ್ಲಿ ಸ್ವಲ್ಪ ನಷ್ಟಗಳಾಗತ್ತೆ. ಅದರ ಅಕೌಂಟ್ಸ್ ಕೇಳುವಂಥದ್ದು ಒಂಥರ ಬೌದ್ಧಿಕ ದಿವಾಳಿತನ ಮಾತ್ರ ಅಲ್ಲ, ಇದೊಂದು ಅಪಾಯಕಾರಿಯಾದಂಥ ಸಂಕೇತ. ಏನದು? ಸೈನಿಕರ ಎಫರ್ಟ್ ಅನ್ನು ನಾವು ಟ್ರಿವಿಯಲೈಸ್ ಮಾಡ್ತಾ ಇದ್ದೇವೆ, ಕ್ಷುಲ್ಲಕವಾಗಿ ಕಾಣುವಾಗೆ ಮಾಡ್ತಾ ಇದ್ದೇವೆ, ಅವರ ತ್ಯಾಗಕ್ಕೆ ನಾವು ಬೆಲೆ ಕೊಡ್ತಾ ಇಲ್ಲ. ಇಂಥದ್ದು ಮಾತಾಡಿದಾಗ ನಾವು ಸೈನ್ಯವನ್ನು ಅಪಮಾನ ಮಾಡೋದಂತಲ್ಲ, ನಮ್ಮ ರಾಷ್ಟ್ರದ ಸ್ವಾಭಿಮಾನದ ಸಂಕೇತವನ್ನೇ ನಾವು ಪ್ರಶ್ನೆ ಮಾಡಿದ ಹಾಗೆ. ಸೊ ಇವತ್ತು ನಾವು ಅದನ್ನು ಗುರುತಿಸಬೇಕಾಗಿದೆ, ಇಂತಹ ಮನೋಭಾವವನ್ನು ತೊಡೆದು ಹಾಕಬೇಕಾಗಿದೆ. ಆಮೇಲೆ ಸ್ವಾಮೀಜಿಯವರು ಒಂದು ಒಳ್ಳೆ ಮಾತು ಹೇಳಿದರು, ಇಷ್ಟೆಲ್ಲ ಸೈನಿಕರು ತ್ಯಾಗ ಮಾಡಿದಾರಲ್ಲ, ಅದಕ್ಕೆ ನಾವು ಏನು ಬೆಲೆ ಕೊಡ್ಬೋದು ಅಂತ ಹೇಳಿದ್ರೆ ಒಂದು ಆರೋಗ್ಯಕರವಾದ ಸಮಾಜವನ್ನು ನಿರ್ಮಾಣ ಮಾಡೋದು. ಹೇಗೆ? ಭಾಷೆಯ ಬಗ್ಗೆ ಹೋರಾಟ ಮಾಡೋದಲ್ಲ, ಜಾತಿಯ ಬಗ್ಗೆ ಮಾಡೋದಲ್ಲ, ಸಂಕುಚಿತ ಮನೋಭಾವಗಳಿಗೆ ಅವಕಾಶ ಕೊಡದೆ. ಇದಕ್ಕೂ ನಮ್ಮ ಪತ್ರಾಳೆಯವರು ಬಹಳ ಸುಂದರವಾಗಿ ಹಿಂದಿಯಲ್ಲಿ ಸೊಗಸಾಗಿ ಕೆಲವು ಹಾಡುಗಳನ್ನೆಲ್ಲ ಹೇಳಿದ್ರು. ನಿಮಗೆ ಅದು ಎಷ್ಟು ಮಂದಿಗೆ ಅರ್ಥ ಆಯಿತು ನನಗೆ ಗೊತ್ತಿಲ್ಲ. ಈ ಸುಂದರವಾದ ಉಪನ್ಯಾಸದ ನಂತರ ನಾನೇನು ಹೇಳುವಂಥದ್ದು ಇಲ್ಲ. ಈ ಸೈನಿಕರಿಗೆ ಇವತ್ತು ಈ yalahankaದಲ್ಲಿ ಈ ಗೌರವಿಸ್ತಕ್ಕಂತಹ, ಅಂದ್ರೆ ಕಾರ್ಗಿಲ್ನ ವಿಜಯೋತ್ಸವದ 26ನೇ ವಾರ್ಷಿಕೋತ್ಸವ ಮಾಡೋದರ ಮುಖಾಂತರ ನೀವು ಗೌರವಿಸಿದ್ದೀರಿ ಸೈನಿಕರಿಗೆ ಮಾತ್ರ ಅಲ್ಲ, ನಮ್ಮ ದೇಶದ ಏಕತೆ ಮತ್ತು ಅದರ ಅಗತ್ಯತೆಯ ಬಗ್ಗೆ ನೀವು ನೆನಪಿಟ್ಟುಕೊಂಡಿದ್ದೀರಿ. ಇದರ ಬಗ್ಗೆ ನನಗೆ ವಿಶೇಷವಾಗಿ ನಾನು ಅವರು ಜಯರಾಮ್ ಯಾರು ಇವತ್ತು ಬಹಳ ಚೆನ್ನಾಗಿ ಹೇಳಿದರು, ಅವ್ರ ಬಗ್ಗೆ. ಜಯರಾಮ್ ಅಲ್ವಾ? ಜಯರಾಮ್ ಅವರು 2019ರಲ್ಲಿ ಈ ಚಟುವಟಿಕೆಯನ್ನು ಶುರು ಮಾಡಿದೆ ಅಂತ ಬಹಳ ಅಭಿನಂದನೀಯ ಕೆಲಸವನ್ನು ಅವರು ಮಾಡಿದ್ದಾರೆ. ಅವರೊಬ್ಬರಿಂದಲೇ ಇದು ಸಾಧ್ಯವಾಗುವಂಥದ್ದಲ್ಲ. ಇಷ್ಟೂ ಮಂದಿ ಇಲ್ಲೆಲ್ಲ ಯುವಕರು ಕಾಣ್ತಾ ಇದ್ದೇವೆ, ಬಹಳ ಕೆಲಸ ಮಾಡಿದ್ದೀರಿ. ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇದೇ ದೇಶ ಪ್ರೇಮವನ್ನು ಕಾಯ್ದಿರಿಸಿಕೊಳ್ಬೇಕು ಮತ್ತೆ ಶ್ರೇಷ್ಠವಾದ ಉದ್ದೇಶಕ್ಕಾಗಿ ಅದು ಬೇಕಾಗಿದೆ ಅಂತ ಹೇಳುವಂಥದ್ದನ್ನು ನಾವು ಮನಸ್ಸಿನಲ್ಲಿ ಸದಾ ಸ್ಮರಣೆಯಲ್ಲಿ ಇಟ್ಕೊಳ್ಬೇಕು. ಎಲ್ರಿಗೂ ವಂದನೆಗಳು.